Lok Sabha ಚುನಾವಣೆ ಎರಡನೇ ಹಂತದಲ್ಲಿ ನಡೆಯುತ್ತಿರುವ ಹಳೆ ಮೈಸೂರು ಭಾಗದ ಲೋಕಸಭಾ ಚುನಾವಣೆಗಿಂದು ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನವಾಗಿದೆ. ಅದಕ್ಕಾಗಿ ಅಭ್ಯರ್ಥಿಗಳು ಸೂಕ್ಷ್ಮ ಮತ್ತು ಜನದಟ್ಟಣೆ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಂಡು ಬಿರುಸಿನ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾ ರಾಮಯ್ಯ ಇಂದು ಹೂವಿನ ಮಾರುಕಟ್ಟೆಯಲ್ಲಿ ಪ್ರಚಾರ ಮುಗಿಸಿ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಪ್ರಚಾರ ನಡೆಸಿದರು. ಮಾರುಕಟ್ಟೆಯಲ್ಲಿ ಕೆಲಸ ಮಾಡುವ ಹಮಾಲಿ ಮತ್ತು ರೈತರೊಂದಿಗೆ ಉಪಹಾರ ಸೇವಿಸಿ ಮತ ನೀಡುವಂತೆ ಮನವಿ ಮಾಡಿದರು. ಇನ್ನು ಎಪಿಎಂಸಿ ಮಾರುಕಟ್ಟೆಯ ವರ್ತಕ ಎಸ್ವಿಟಿ ಮಂಡಿ ಮಾಲೀಕ ಸುರೇಶ್ ಇ ನ್ಯೂಸ್ ಟಿವಿಗೆ ಪ್ರತಿಕ್ರಿಯೆ ನೀಡಿ, ಮಾರುಕಟ್ಟೆಯಲ್ಲಿ ಕೆಲಸ ಮಾಡುವ ಹಮಾಲಿಗಳಿಗೆ ನಿವೇಶನ ಒದಗಿಸಿ ಮನೆ ನಿರ್ಮಾಣ ಮಾಡಿಕೊಡುವ ಭರವಸೆಯ ಜೊತೆಗೆ ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಲಭ್ಯಗಳ ಪರಿಹಾರ ಕೊಡಿಸೋದಾಗಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಹೇಳಿದ್ದಾರೆ. ಅವರ ಭರವಸೆಯಿಂದ ಎಪಿಎಂಸಿ ಮಾರುಕಟ್ಟೆ ವರ್ತಕರು, ಹಮಾಲಿಗಳು ಮತ್ತು ನಮ್ಮ ಮಾರುಕಟ್ಟೆಗೆ ಬರುವ ರೈತರ ಬೆಂಬಲವನ್ನು ರಕ್ಷಾ ರಾಮಯ್ಯಗೆ ಕೊಡ್ತೇವೆ ಅಂತ ಹೇಳಿದರು.
ಈ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ವರ್ತಕರು ಸುರೇಶ್ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈಗ ಈ ಬಾರಿ ಚಿಕ್ಕಬಳ್ಳಾಪುರದಲ್ಲಿ ಸಾಕಷ್ಟು APMC ಮಾರ್ಕೆಟಿಗೆ ಸಮಸ್ಯೆಗಳಿದ್ದಾವೆ, ಇಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗುವಂಥದ್ದಿದೆ, ಇವೆಲ್ಲವೂ ಕೂಡ ಅವರ ಗಮನಕ್ಕೆ ತಂದು ಅವ್ರು ಮಾಡಬೇಕು ಅಂತೇಳಿ ಒಂದು ಪ್ರಯತ್ನದಲ್ಲಿದ್ದೀರಿ. ನಿಮ್ಮ ಪ್ರಯತ್ನದ ಫಲ ಮತ್ತು ಇವತ್ತು ನೀವು ರಕ್ಷಾ ರಾಮಯ್ಯವ್ರನ್ನ ಕೂಡ ಭೇಟಿ ಮಾಡಿದ್ದೀರಿ, ಅವ್ರು ನಿಮಗೆ ಯಾವ ರೀತಿ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ?
ನಾವು ಇಲ್ಲಿ ಈಗ ಸುಮಾರು ವರ್ಷಗಳಿಂದ ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದನೇ ಸಮಸ್ಯೆ ಏನು ಅಂದರೆ, ನಮ್ಮ ಹಮಾಲರು ಸುಮಾರು ಒಂದು 150 ಜನ ಇದ್ದಾರೆ. ಅವ್ರಿಗೆ ಯಾವುದೇ ಸೈಟ್ ಆಗಲಿ ಮನೆ ಆಗಲಿ ಇಲ್ಲ. ಹಿಂದೆ ಇದ್ದ ಸರ್ಕಾರದವರು, ಹಿಂದೆ ಇದ್ದ ಅಧಿಕಾರಿಗಳು ಇಲ್ಲಿ ನಾವು ಕೊಡ್ತೀವಿ, ನಮ್ಮ ಹಮಾಲರಿಗೆ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದರು. ಆ ಪ್ರೀತಿಗೆ ಎಲ್ಲರೂ ಅವ್ರಿಗೆ ಅದೇ ರೀತಿ ಅಧಿಕಾರ ಕೊಟ್ಟರು. ಆದರೆ ಸುಮಾರು ಪಾಪ ಯಾಕೆ ಅಂದರೆ ಇಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡಿದ್ರೆ 500-600, ಇಲ್ಲ ಅಂದರೆ ಕೆಲಸ ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದರೆ ಇಲ್ಲ. ಈಗಿನ ಎಲ್ಲ ಬೆಲೆಗಳು ಜಾಸ್ತಿ ಇರೋದ್ರಿಂದ ನಮ್ಮ ಹಮಾಲರಿಗೆ ನಾವು ಅವರಿಗೆ ಒಂದು ಸೈಟು, ಒಂದು ಮನೆ ನಾವೇನೋ ಮಾಡಿಸ್ಕೊಟ್ಟಿದ್ದೆ ಆದರೆ ಅವರಿಗೆ ಒಂದು ಧನ್ಯವಾದ ತಿಳಿಸ್ತೀವಿ. ನಮ್ಮ ರಕ್ಷಾರಾಮಯ್ಯನವ್ರು ಆಗ್ಬೋದು, ನಮ್ಮ ಪ್ರದೀಪ್ ಈಶ್ವರ್ ಆಗ್ಬೋದು. ರಕ್ಷಾರಾಮಯ್ಯನವ್ರು ನಾವು ಕೇಳ್ತಾ ಇದ್ದೀವಿ, ಪಾಪ ಅವ್ರು ಗೆದ್ದ ಮೇಲೆ ಮಾಡ್ಬೋದು. ಇವರೆಲ್ಲ ಭರವಸೆ ಕೊಟ್ಟು ಗೆದ್ದ ಮೇಲೆ ಅವ್ರೊಂದು ಸೈಟ್ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಹಗಲಿರುಳು ಅವ್ರಿಗೆ ದುಡಿತಾ ಇದ್ವಿ. ಯಾಕೆಂದರೆ ಇನ್ನವ್ರು ಮಾಡಲಿಲ್ಲ, ಅದರಿಂದ ಇವ್ರು ಮಾಡ್ತಾರೆ ಅನ್ನೋ ಭರವಸೆ 100ಕ್ಕೆ 100 ಇದೆ. ಅದರಿಂದ ನಾವು ಈ ರೀತಿ ದುಡಿತಾ ಇದ್ದೀವಿ.
ಇದೇ ದಿನ ರಕ್ಷಾರಾಮಯ್ಯ ಸಿಎಸ್ಐ ಆಸ್ಪತ್ರೆ, ಸ್ಕೂಲ್, ರೇಷ್ಮೆಗೂಡು ಮಾರುಕಟ್ಟೆ, ಅಂಬೇಡ್ಕರ್ ನಗರ, ಕೆಳಗಿನ ತೋಟಗಳು ಮತ್ತು ಕಂದವಾರದಲ್ಲಿ ಪ್ರಚಾರವನ್ನು ನಡೆಸಿದರು. ಈ ವೇಳೆ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಯಲವಳ್ಳಿ ರಮೇಶ್, ಕೆಎಂ ಮುನೇಗೌಡ, ಕಣಜೇನಹಳ್ಳಿ ಜೈರಾಮ್, ನಗರಸಭಾ ಸದಸ್ಯ ನರಸಿಂಹಮೂರ್ತಿ ಇತರರು ಹಾಜರಿದ್ದರು. KS Narayanaswamy, ENEWS TV, Chikkaballapur.